ಈಗ ನಮ್ಮ ಸ್ವಾಭಿಮಾನ ಪಕ್ಷ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಾಭಿಮಾನ ಅಂದ್ರೆ ಎಲ್ಲರೂ ಸೇರಿ ಒಂದು ಸ್ವಾಭಿಮಾನಿಯಾಗಿ ತಗೊಂಡಿದೀವಿ. ಇದೊಂದು ಪ್ರತಿಷ್ಠೆಯಾಗಿ ತಗೊಂಡಿದೀವಿ ಈ ಸಮಾವೇಶನ. ಯಾಕಂತ ಹೇಳಿದ್ರೆ ಈ ನಮ್ಮ ಬಿಜೆಪಿ ನೀತಿ ಏನಿದೆಯೋ ಅದು ವಿರುದ್ಧವಾಗಿ ನಾವು ಸಮಾವೇಶ ಮಾಡ್ತಾ ಇದೀವಿ. ಇದು ಇಷ್ಟು ಜನ ಸೇರಿರೋದು ನೋಡಿದ್ರೆ, ಲಕ್ಷಾಂತರ ಜನ ಸೇರಿರೋದು ನೋಡಿದ್ರೆ ಇದು ಬಿಜೆ ಬಿಜೆಪಿ ಮಾಡ್ತಿರೋಂಥ ವಿರೋಧಿ ನೀತಿಯಿಂದ ಇದೆಲ್ಲ ಜನ ಧಿಕ್ಕರಿಸೋಕ್ಕೋಸ್ಕರ ಈ ಜನ ಎಲ್ಲ ಸೇರಿದ್ದಾರೆ. ಮತ್ತೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ ಈ ಮುಳ ಹಗರಣ ಇರ್ಬೋದು, ಈ ವಾಲ್ಮೀಕಿ ಹಗರಣ ಇರ್ಬೋದು, ಬೇರೆ ಬೇರೆ ಎಲ್ಲ ಹಗರಣದಲ್ಲಿ ಶಿಕ್ಷಕ್ ನೋಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಸೇರಿರುವಂತ ಲಕ್ಷಾಂತರ ಜನನೇ ಇದಕ್ಕೆ ಉತ್ತರ ಅಂತ ಹೇಳ್ಬೋದು.
ಇವತ್ತು ಬಂದಿರೋ ಸಮಾವೇಶದ ಉದ್ದೇಶ ಏನು, ಸ್ವಾಭಿಮಾನಿ ಒಕ್ಕೂಟಗಳ ಸಂಯುಕ್ತಾಶ್ರಯದಲ್ಲಿ ಹಾಗೂ ಸಿದ್ದರಾಮಯ್ಯನವರ ಅಭಿಮಾನಿಗಳ ಸಂಘದ ಒಕ್ಕೂಟ ಆಶ್ರಯದಲ್ಲಿ ಜನ ಕಲ್ಯಾಣ ಸಮಾವೇಶವನ್ನ ಪ್ರಪ್ರಥಮ ಬಾರಿಗೆ, ಅದು ಹಾಸನದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಲಕ್ಷಾಂತರಗಳ ಲಕ್ಷಾಂತರ ಜನ ಸಿದ್ದರಾಮಯ್ಯ ಅಭಿಮಾನಿಗಳು ಸೇರ್ಕೊಂಡು ಮಾಡ್ತಕ್ಕಂಥ ಸಮಾವೇಶಕ್ಕೆ ನಾವೆಲ್ಲರೂ ಕೂಡ ವಾಲಂಟ್ರಿ ಆಗಿ ಸ್ವಇಚ್ಛೆಯಿಂದ, ಅದರಲ್ಲೂ ವಿಶೇಷವಾಗಿ ನಮ್ಮ ಒಂದು ಬ್ಲಾಕಿಂದ ಸುಮಾರು ನೂರಕ್ಕೂ ಹೆಚ್ಚು ಜನ ಗೃಹಿಣಿಯರು, ಮಹಿಳೆಯರು, ಗೃಹಲಕ್ಷ್ಮಿಯರು ಬಂದಿರತಕ್ಕಂಥದ್ದು ಸಂತಸದ ವಿಷಯ. ಸರ್, ನಿಮಗೆ ಗೊತ್ತಿರೋ ಹಾಗೆ, ಕಣ್ಣಿಗೆ ಕಾಣುವ ಹಾಗೆ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದೆ. ಈ ಯೋಜನೆಯನ್ನ ಪಕ್ಕದ ರಾಜ್ಯಗಳಲ್ಲಿ ಕೂಡ ಕಾಪಿ ಮಾಡ್ತಕ್ಕ ಮಾಡಿರೋದನ್ನ ನೀವು ನೋಡಬಹುದು. ಮಹಾರಾಷ್ಟ್ರದ ವಿಧಾನಸಭೆಯಲ್ಲೂ ಕೂಡ ಈ ಗ್ಯಾರಂಟಿಗಳನ್ನ ಕಾಪಿ ಮಾಡಿ ಘೋಷಣೆ ಮಾಡಿದ್ರು, ಜಾರ್ಖಂಡ್ ಅಲ್ಲೂ ಕೂಡ ಘೋಷಣೆ ಮಾಡಿದ್ರು, ರಾಜಸ್ಥಾನದ ಚುನಾವಣೆಯಲ್ಲೂ ಕೂಡ ಘೋಷಣೆ ಮಾಡಿದ್ರು. ಆದ್ರೆ ಇವರು ಇವೆಲ್ಲವೂ ಕೂಡ ಮೂಲ ಯಾವ್ದಪ್ಪ ಅಂದ್ರೆ ಕಾಂಗ್ರೆಸ್. ಕಾಂಗ್ರೆಸ್ನ ಪಂಚ ಯೋಜನೆಗಳೇ ಇವತ್ತು ಇವತ್ತಿಗೆ ಕರ್ನಾಟಕದ ಜನರ ಈ ಒಂದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶ್ರೀರಕ್ಷೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸರ್.
ಬಡವ್ರಿಗೆ ಭಾಗ್ಯದ ಇದು ಮಾಡ್ಯಾರ, ಬಸ್ ಫ್ರೀ ಮಾಡ್ಯಾರ, ಅಕ್ಕಿ ಗೋಧಿ ಕೊಡ್ತಾರ, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಾಕ್ತಾರ. ಇವ್ರು ಬಿಜೆಪಿ ಅವ್ರು ಜೆ ಡಿ ಎಸ್ ಅವ್ರು ಏನ್ ಮಾಡ್ಯಾರ? ಕರೆಂಟ್ ಫ್ರೀ ಕೊಡ್ತಾರ. ಇವ್ರು ಏನ್ ಮಾಡ್ಯಾರ? ಏನ್ ಮಾಡಿಲ್ಲ ಇವ್ರು. ಇವ್ರಾಗ ಜಾತಿ ಜಾತಿ ನ್ಯಾಯ ಹಚ್ತಾರ, ಜಾತಿ ಜಾತಿ ನ್ಯಾಯ ಹಚ್ತಾರ ನೋಡಿ ಇವ್ರು.
ಏನು ಐದು ಗ್ಯಾರಂಟಿಗಳನ್ನ ಏನ್ ನಿಜವಾದ ಬಡವ್ರಿಗೆ ಅವ್ರ ಮನೆ ಬಾಗಿಲಿಗೆ ತಲುಪಿಸಿ ಇವತ್ತು ಜನಪರ ಕಾರ್ಯಕ್ರಮನ ಮಾಡ್ತಾ ಇದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಸುಮ್ನೆ ಇಲ್ಲ ಸಲ್ಲದೆಲ್ಲ ಆರೋಪ ಮಾಡಿ ಬಿಜೆಪಿ ಜೆ ಡಿ ಎಸ್ ಆರೋಪ ಮಾಡಿ ಸುಮ್ನೆ ಸಿದ್ದರಾಮಯ್ಯ ಮೇಲೆ, ಡಿ ಕೆ ಶಿವಕುಮಾರ್ ಮೇಲೆ ಆರೋಪ ಮಾಡಿ ಸುಮ್ನೆ ಇಲ್ಲ ಸಲ್ಲದ ತೊಂದರೆ ಕೊಡ್ತಾರೆ. ನಮ್ಮ ಸರ್ಕಾರ ಬರಕ್ಕೆ ಜನಗಳು ಓಟ್ ಹಾಕಿ ಆರ್ಸಿ ಕಳ್ಸಿದ್ದಾರೆ, ಜನ ಸೇವೆ ಮಾಡಿ ಅಂತೇಳಿ. ಇವರು ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಇವ್ರಿಗೆ ಜನ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನ ಕಲಿಸ್ಬೇಕು. ಈ ತರ ಕೋಮುವಾದಿ ಪ ಇದ್ ಮಾಡಿ ಹಿಂದುತ್ವ ಹಿಂದುತ್ವ ತರ ಅವ್ರು ಹಿಂದೂಗಳೇ ಅಲ್ಲ, ಹಿಂದೂಗಳಲ್ಲ ಅವರು. ಬರೀ ಹಿಂದುತ್ವ ಅಂತ ಎತ್ ಕಟ್ತಾರೆ, ನಮ್ ನಮ್ಮಲ್ಲೆಲ್ಲ ಕಥನ ತಂದ್ ಮಡಗ್ತಾರೆ, ಜಗಳ ತಂದ್ ಮಡಗ್ತಾರೆ. ದಯವಿಟ್ಟು ಎಲ್ಲಾರುನು ಇದನ್ನ ಈ ಪಕ್ಷನ, ಬಿಜೆಪಿ ಪಕ್ಷನ ಕಿತ್ತೊಗಿಬೇಕು, ಈ ಜೆ ಡಿ ಎಸ್ ಕಿತ್ತೊಗಿಬೇಕು. ಅವರೆಲ್ಲ ಇಬ್ರು ಒಂದು ಒಂದಾಗ್ಬಿಟ್ಟು ಇಬ್ರು ಬರೀ ಕಾಂಗ್ರೆಸ್ ಪಕ್ಷದ ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡ್ತಾವ್ರೆ. ಸಮಾವೇಶಕ್ಕೆ ಬಂದಿದೀವಿ. ಏನ್ ಐದು ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಜನಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಾವೆಲ್ಲ ಅಣ್ಣ ತಮ್ಮದಿರ ರೀತಿ ಬದುಕ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ. ಇದನ್ನ ಗಲಭೆ ಎಬ್ಬರಿಸ್ತಾರೆ, ಅಶಾಂತಿ ಉಂಟು ಮಾಡ್ತಾರೆ. ಈ ಬಿಜೆಪಿ ಸರ್ಕಾರನ ಕಿತ್ತು ಒಗಿಬೇಕು ಅಂದ್ರೆ ನಾವೆಲ್ಲ ಮುಂದಿನ ದಿನಗಳಲ್ಲಿ ಒಂದಾಗ್ಬೇಕು ಅಂತ ಹೇಳಿ.
ಓಕೆ ಅಣ್ಣ, thank you.
ಧನ್ಯವಾದಗಳು.
ಸರ್, ನಾವು ಪ್ರಿಯಾಪಟ್ಟಣದಿಂದ ಬಂದಿದ್ದೇವೆ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು.
ಯಾವ ಉದ್ದೇಶಕ್ಕೆ ಬಂದಿದ್ದೀರಾ ಇಲ್ಲಿಗೆ?
ನಾವು ಈ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಜನಪರವಾದಂಥ ಸರ್ಕಾರ. ಇವತ್ತು ಬಡವರು ಇವತ್ತು ಬಡವರು ಅತ್- ಅತ್ಯಂತ ಒಂದು ಆ, ದಷ್ಟಪುಷ್ಟವಾದಂಥ ಒಂದು ಆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಬಡವ್ರಿಗೋಸ್ಕರ. ಬಡವ್ರ ಪರ ಸರ್ಕಾರ ಇದು. ಸಿದ್ದರಾಮಯ್ಯನವರು ಯಾವಾಗಲೂ ಬಡವರ ಹೃದಯದಲ್ಲಿದ್ದಾರೆ. ಹಾಗಾಗಿ ಮುಂದೆನೂ ಸಹ, ಮುಂದಿನ ದಿನಗಳಲ್ಲೂ ಸಹ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಬೇಕು. ಈ ರಾಜ್ಯದಲ್ಲಿ ಉತ್ತಮವಾದಂಥ ಆಡಳಿತ ಕೊಡಬೇಕು. ಇದೇ ಥರ ಕೆಲವು ಗಾ ಏನು ಗ್ಯಾರಂಟಿ, ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಅದೇ ಥರ ನೆಕ್ಸ್ಟು ಕರ್ನಾಟಕದಲ್ಲಿ ಏನು ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸ್ಬೇಕು. ಮತ್ತು ವಿದ್ಯಾವಂತರಿಗೆ ಮತ್ತು ಯುವಕರಿಗೆ ಕೆಲಸ ಸಿಗುವಂಥ ಕಾರ್ಯಕ್ರಮಗಳನ್ನ ಇವರು ಹೆಚ್ಚು ಹೆಚ್ಚಾಗಿ ಕೊಡಬೇಕು. ಮತ್ತು ರೈತರ ಪರವಾಗಿ ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಕೆಲಸ ಮಾಡಬೇಕು.
ಒಂದ್ ನಿಮಿಷ, ಇವಾಗ ಉದ್ಯೋಗ ಸೃಷ್ಟಿನೇ ಆಗ್ತಾ ಇಲ್ಲ ಗ್ಯಾರಂಟಿ ಯೋಜನೆಗಳಿಂದ. ತುಂಬಾ ಬಡತನ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಏನಿಲ್ಲ, ಗ್ಯಾರಂಟಿ ಯೋಜನೆಗಳಿಂದ ಏನು ಇದೇನಾಗ್ತಾ ಇಲ್ಲ ಪಾಪ. ಇವತ್ತು ಇವ ಮುಂದೆ ಏನು ಇದೇ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಇದೇ ಅರವತ್ತೈದು ಸಾವಿರ ಕೋಟಿ ಬಿ ಜೆ ಪಿ ಸರ್ಕಾರದವರು ಏನಾದರೂ ಜನರು ಕೊಟ್ಟಿದ್ರೆ ನಲವತ್ತು ಪರ್ಸೆಂಟ್ ಮಾರ್ಕೊಳ್ಳೋರು. ಇವತ್ತು ಬಡವ್ರ ದುಡ್ಡನ್ನ ಬಡವ್ರು ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಇವತ್ತು ವ- ಪ್ರತಿ ಮನೆಗೆ ಈ ಗೃಹಲಕ್ಷ್ಮಿ ದುಡ್ಡು ಮೂವತ್ತು ಸಾವಿರ ಮೂವತ್ತು ಸಾವಿರ ದುಡ್ಡು ಬಂದಿದೆ ಗ್ಯಾರಂಟಿ ಯೋಜನೆಯಲ್ಲಿ. ಮತ್ತೆ ಆ, ಏನು ನಮ್ಮ ಬಸ್ಸು ಬಸ್ಸು.